ನಮಸ್ಕಾರ, ನಾನು ನವೀನ್. ಇದು first day first show Kannada. So ಇವತ್ತು ನಮ್ಮ ಜೊತೆ ಇರೋದು hiranya ಟೀಮ್ ಇದೆ, ಮಾತಾಡ್ಸ್ತಾ ಹೋಗೋಣ. Rihana ಇದ್ದಾರೆ ಹೀರೋಯಿನ್ನು. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್ ಸರ್, ಚೆನ್ನಾಗಿದ್ದೀನಿ ಸರ್, thank you.
Director ಇದ್ದಾರೆ ಪ್ರವೀಣ್ ಅವರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ sir?
ಸರ್ ನಮಸ್ತೆ ಸರ್. ಓ super sir.
Sir cinema release ಆಗ್ತಾ ಇದೆ, ಸೊ ಹೇಗೆ ಅನಿಸ್ತಾ ಇದೆ?
ಹೌದು
ನೆಕ್ಸ್ಟ್ ವೀಕೆ 19th release ಆಗ್ತಾ ಇದೆ.
ಹೌದೌದು ಸರ್, ತುಂಬಾ ಖುಷಿ ಆಗ್ತಿದೆ ಸರ್.
ಹ್ಞೂ
ತುಂಬ ವರ್ಷಗಳ ಕನಸು ನಮ್ಮದು ಫಸ್ಟ್ ಸಿನಿಮಾ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹ್ಞೂ
ಹಾಂ, ನೋಡ್ಬೇಕು ಸರ್.
ಮೇಡಮ್ ಕನ್ನಡ ಬರುತ್ತಾ?
ಹಾಂ ಸರ್, ಬರುತ್ತೆ.
ಎಲ್ಲಿ ಇಲ್ಲಿಗೆ ಬಂದಮೇಲೆ ಕಲ್ತಿದ್ದ ಅಥವಾ ಹೆಂಗೆ?
ಸಿನಿಮಾಗೋಸ್ಕರ ಕಲಿತೀನಿ ಸರ್.
ಎಲ್ಲಿ ಅವರು?
ಅವರು ಪಕ್ಷರು ಇಲ್ಲೇ ಇದ್ದರು, ಅವರು
ಓಕೆ.
Yeah,
ಜಯನಗರದಲ್ಲೇ ಇದ್ದರು.
ಬೇಸಿಕಲಿ ಕರ್ನಾಟಕದವ್ರು ಅಥವಾ ಎಲ್ಲಿಯವ್ರು ನೀವು?
Hyderabad sir.
Hyderabad ಅವರು.
Yeah, yes sir.
ಸಿನಿಮಾಗೋಸ್ಕರ ಬಂದಿದ್ದಿಲ್ಲಿ. ಎಷ್ಟು ದಿನ ಆಯಿತು ಕನ್ನಡ ಕಲಿಯಕ್ಕೆ ಅಥವಾ ಹೆಂಗೆ ಹೆಂಗೆ ಮಾಡಿದ್ರಿ, ಯಾರು ಹೇಳ್ಕೊಟ್ರು?
ಯಾರು ಹೇಳ್ಕೊಟ್ಟಿಲ್ಲ ಸರ್.
ಹ್ಞೂ
ಡೈಲಾಗ್ಸ್ ನೋಡಿಕೊಂಡು ಥರ ಸ್ವಲ್ಪ ಸ್ವಲ್ಪ ಸ್ಲೋಲಿ ಸ್ಲೋಲಿ
ಹ್ಞೂ
ಇಂಗ್ಲೀಷಲ್ಲಿ ಬರ್ಕೊಂಡ್ರು, ತೆಲುಗಲ್ಲೂ ಬರ್ಕೊಂಡ್ರು,
ಬರ್ಕೊಂಡು
ಹ್ಞೂ ಹ್ಞೂ
ಅಲ್ಲೆಲ್ಲ ನೀಟಾಗಿ ಡೆಲಿವರಿ ಮಾಡಿದ್ರು ಡೈಲಾಗೆಲ್ಲ.
ಆ ಥರ ನಾನೇ ಕಲ್ತ್ಕೊತೀನಿ.
ಹ್ಞೂ ತೆಲುಗು ಕನ್ನಡ ಒಂದ್ಸಲ ಸಿಮಿಲಾರಿಟೀಸ್ ಅಂತ ಅನಿಸುತ್ತೆ, ಸ್ವಲ್ಪ ಈಸಿಯಾಗಿ ಕಲಿಬೋದು ಸ್ವಲ್ಪ ತೆಲುಗು ಕನ್ನಡ.
ಕನ್ನಡ ಈಸಿ ಸರ್, ಅಷ್ಟೇನು ಏನಂತಾರೆ ಟಫ್ ಏನಿಲ್ಲ.
ಹ್ಞೂ ಹ್ಞೂ
ಬಟ್ ಕಲಿಬೇಕು ಅಂದರೆ ಈಸಿ.
ಹ್ಞೂ ಸರ್ hiranya ನಾನು ಟೀಸರ್ ಎಲ್ಲ ನೋಡಿದಾಗ ಮಾಸ್ ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು
ಸೊ ಮಾಸು ಮತ್ತು ತಾಯಿ ಎಮೋಷನ್ಸ್ ಎರಡೂ ಗೊತ್ತಾಯಿತು.
ಹೌದೌದು ಹೌದೌದು
ಸೊ ಏನು sir basically cinema?
Sir. Basically ಇದು ಒಂದು ಕ್ರೂರತ್ವದಲ್ಲಿ ಒಂದು ಚಿಕ್ಕ ಹನಿ ಥರ ಏನಾದರೂ ಒಂದು, ಅದು ಹೆಂಗೆ ಹೇಳೋದು ಗೊತ್ತಾಗ್ತಿಲ್ಲ.
ಹ್ಞೂ
ಅದು ಮೂವಿಯಲ್ಲಿ ನೋಡಿದ್ರೆ ನಿಮಗೆ ಅದು ಚೆಂದ ಕಾಣಿಸುತ್ತೆ.
ಹ್ಞೂ ಹ್ಞೂ
So out and out commercial ಆಗಿದೆ. ತುಂಬ ದಿವಸ ಆಯಿತು ಈ ಥರ ಒಂದು ಕಮರ್ಷಿಯಲ್ ಸಿನಿಮಾ ಈ ವರ್ಷದಲ್ಲಿ ನೋಡಿ.
ಹ್ಞೂ ಹ್ಞೂ
ಆಫ್ಟರ್ ನನ್ನ ಪ್ರಕಾರ ಆಫ್ಟರ್ ಕಾಟೇರ ಒಂದು ಪವರ್ ಪ್ಯಾಕ್ಡು ಆ್ಯಕ್ಷನ್ ಮತ್ತು ಕಂಟೆಂಟ್ ಇರುತ್ತೆ ಸರ್.
ಹ್ಞೂ
ಅದು ಮೈಂಡ್ ಟ್ರಾವೆಲ್ ಆಗ್ತಿರೋದು.
ಹ್ಞೂ ಹ್ಞೂ
ಈ ಕಮರ್ಷಿಯಲ್ ಸಿನಿಮಾದಲ್ಲಿ ಏನಾಗುತ್ತೆ, ಒಂದು ಲೈನ್ ಅನ್ನೋದು ಇರುತ್ತೆ, ಅದನ್ನು ದಾಟಿದ್ರೆ ನಮ್ಮದು ಜಾತ್ರೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸೊ ಎಲ್ಲೂ ಆ ಲಿಮಿಟ್ ಕ್ರಾಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ವಿತ್ ಎಲ್ಲರೂ ಸಖತ್ತಾಗಿ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು, ನಿಮ್ಗೆ ಒಳ್ಳೆ ಸಾಂಗ್ಸ್. ಆಲ್ರೆಡಿ 2 ಸಾಂಗ್ಸ್ ಬಿಟ್ಟಿದ್ದೀವಿ, ಒಂದು ತಾಯಿ ಸಾಂಗು ಮತ್ತು ಒಂದು ಮೆಲೋಡಿ ಸಾಂಗ್ ಇದೆ. ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಆ ಮೂವಿಯಲ್ಲಿ ಏನು ಯಾವ ಥರ ಇದಿದೆ ಅನ್ನೋದು.
ಹೌದು.
ಸೊ ಸರ್ ಗ್ಯಾಂಗ್ಸ್ಟರ್ ಸಿನಿಮಾ, ಅವ್ರ ಜೊತೆ ಒಂದು ಹೆಂಗೆ ಯಾವ ಥರ ಅನ್ನೋದು ಇನ್ನೇನು ಟ್ರೈಲರ್ ಲಾಂಚ್ ಆಗುತ್ತೆ ಈ ವೀಕಲ್ಲಿ.
ಹ್ಞೂ
ಅದರಲ್ಲಿ ಇನ್ನಷ್ಟು ನಾವು ಬಿಟ್ಕೊಡ್ತೀವಿ ಯಾವ ಥರ ಇರುತ್ತೆ ನಿಮಗೆ ಅಂತ, ಆ ಥರ ಇರುತ್ತೆ ಸರ್.
ಹ್ಞೂ ಹ್ಞೂ ಮೇಡಮ್, ಇದು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ನಿಮಗೆ. ಸೊ ಹಿಂದೆ ಏನು ಮಾಡಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ನಿಮ್ಮ ಬಗ್ಗೆ ಹೇಳೋದಾದರೆ?
Yes sir. ನಾನು ತೆಲುಗಲ್ಲಿ 3 ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಗೋಪಿ ರಾಜೇಶ್ ಸರ್ ಜೊತೆ Daru movie and like Venkatesh sir ಜೊತೆ, ದೊಡ್ಡ ದೊಡ್ಡ ಹೀರೋನ್ ಜೊತೆ ಅವರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಮೂವಿ ಮಾಡ್ತಾ ಇದ್ದೀನಿ, ಫ್ರೈಡೆ ಅಂತ, ಅದು ದಸರಾಗೆ ರಿಲೀಸಿಂಗ್ ಇದೆ.
ಹ್ಞೂ ಹಾಂ ಹಾಂ
ಇನ್ನೊಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ ಸರ್. 3 ಪ್ರಾಜೆಕ್ಟ್ಸ್ ನಡ್ತಾ ಇದೆ ಪ್ರೆಸೆಂಟಲ್ಲಿ.
ಹ್ಞೂ ಹ್ಞೂ ಸರ್ ನೀವು ಶಾರ್ಟ್ ಫಿಲ್ಮ್ಸ್ ಮಾಡಿದ್ರಿ.
ಹೌದು
ಸೊ ಶಾರ್ಟ್ ಫಿಲ್ಮ್ಸಿಂದ ಇದಕ್ಕೆ ಬಂದಿದ್ದು, ಸೊ ಹೆಂಗೆ ಏನು?
ಹೌದು ಸರ್. ಅದೇ ನಮಗೆ ಫಸ್ಟಿಂದನೂ ಆ ಹುಚ್ಚಿತ್ತು ನಮಗೆ, 10th ಆದಮೇಲೆ ನಾವು ಡೈರೆಕ್ಟರ್ ಆಗಬೇಕು ಅಂತ.
ಹ್ಞೂ ಹ್ಞೂ
ಆ ಕಲ್ಪನಾ ಶಕ್ತಿಗಳು ಹಂಗೆ ಇತ್ತು. ಮೂವಿ ನೋಡಿದಾಗ ಆ ಎಕ್ಸೈಟ್ಮೆಂಟು, ನಾವೇನಾದ್ರು ಮಾಡಬೇಕು ಅಂದಾಗ ನಮಗೆ, ನಾವು ಮಿಡ್ಲ್ ಕ್ಲಾಸ್ ಬಂದಿರೋದ್ರಿಂದ ನಮಗೆ ಯಾವ ಇನ್ಸ್ಟಿಟ್ಯೂಟ್ ಇಲ್ಲ ಮತ್ತು ಯಾವುದೂ ಇದಿಲ್ಲ.
ಹ್ಞೂ ಹ್ಞೂ
ಸೊ ನಾವು ಸಿನಿಮಾ ನೋಡಿ ಸಿನಿಮಾ ನೋಡಿದ್ರೆ ಕಲಿಯೋಕ್ಕಂತೂ ಆಗಲ್ಲ. ಸೊ ಅದನ್ನು ನಾವು ಗ್ರೌಂಡ್ ಫ್ಲೋರಲ್ಲಿ ಇಳದೆ ನಾವು ಟ್ರೈ ಮಾಡಬೇಕು.
ಹ್ಞೂ
ಸೊ ಆವಾಗ ನಮ್ಮ ಸೋರ್ಸಲ್ಲಿ ಏನಿತ್ತು, ಸ್ಟಾರ್ಟಿಂಗ್ ನಾವು ಫೋನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮದೊಂದು ತಂಡ ಕಟ್ಬಿಟ್ಟು ಫೋನಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಆಮೇಲೆ ಫೆಸ್ಟಿವಲ್ಸು, ಸುಮಾರು ಫೆಸ್ಟಿವಲ್ಸು ಅವ್ರು ಚಾಲೆಂಜ್ ಕೊಡ್ತಾರೆ, 3 ನಿಮಿಷದಲ್ಲಿ ಮಾಡಬೇಕು, 7 ನಿಮಿಷದಲ್ಲಿ ಮಾಡಬೇಕು, ಅವೆಲ್ಲ ನಮಗೆ ಒಂದು ಚಾಲೆಂಜು.
ಓ ಹ್ಞೂ ಹ್ಞೂ
ಸೊ ಅಲ್ಲೆಲ್ಲ ನಾವು ಮಾಡಿ ಅವ್ರು ಅಪ್ಲೋಡ್ ಮಾಡಿ ನಮಗೆ ಇದು ಗೆದ್ದಿಲ್ಲ ಅಂದ್ರೂ ಅಟ್ಲೀಸ್ಟ್ ಶಾರ್ಟ್ ಲಿಸ್ಟೆಲ್ಲ ಬರ್ತಿದ್ವಿ, ಟಾಪ್ 10, ಟಾಪ್ 5.
ಹ್ಞೂ ಹ್ಞೂ
ಅದು ನನಗೆ ಫುಲ್ಲು ಕಾನ್ಫಿಡೆನ್ಸ್ ಸಿಕ್ತು ನನಗೆ.
ಹ್ಞೂ ಹ್ಞೂ
ಒಂದಷ್ಟು ಆದಮೇಲೆ ಕಾನ್ಫಿಡೆಂಟ್ ಬಂತು, ನಾನು ಕತೆ ಇಟ್ಕೊಂಡು ನಾನು ಸಿನಿಮಾ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಸೊ ಹಂಗೆ ಟ್ರಾವೆಲ್ ಮಾಡಿದಾಗ ನಮ್ಮ ಪ್ರೊಡ್ಯೂಸರು ವಿಜಯ್ ಅಂತ ನನ್ನ ಗೆಳೆಯ, ಅವರೊಬ್ಬರೇ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅವರು ಫ್ರೆಂಡ್ ಒಬ್ಬರಿದ್ದರು ವಿಘ್ನೇಶ್ವರ್ ಅಂತ. ಸೊ ಅವರು ನನ್ನ ಕತೆ ಕೇಳಿ ಮಾಡ್ತಾರೆ ಅಂತ ಅವ್ರ ನಂಬಿಕೆ ಬಿಟ್ಟು ಅದಾದಮೇಲೆ ಹಂಗೆ ಸ್ಟಾರ್ಟ್ ಆಯ್ತು ಜರ್ನಿ.
ಹ್ಞೂ ಹ್ಞೂ
ಔಟ್ ಆ್ಯಂಡ್ ಔಟ್ ನಾವು ಫುಲ್ ಆ್ಯಂಡ್ ಫುಲ್ ಹೊಸಬ್ರೆ, ಬಟ್ ನಿಮಗೆ ಆ ಕ್ವಾಲಿಟಿ ನೋಡಿದಾಗ ಹೊಸ ಟೀಮ್ ಮಾಡಿದೆ ಅಂತ ನಿಮ್ಗೆ ಅನ್ಸೋದೇ ಇಲ್ಲ.
ಓಕೆ. ಹ್ಞೂ ಹ್ಞೂ ಮೇಡಮ್, ನಿಮ್ಗೆ ಯಾರು ಅಪ್ರೋಚ್ ಮಾಡಿದ್ದು?
ನಾನು ಆಡಿಷನ್ ಬಂದಿದ್ದೀನಿ ಸರ್.
ಆಡಿಷನ್ನಾ? Okay okay.
Audition ಬಂದು ಆಡಿಷನ್ ಕೊಟ್ಟದು, ಆಮೇಲೆ ಪ್ರವೀಣ್ ಸರ್.
ಹ್ಞೂ ಹ್ಞೂ
ಇನ್ನೊಂದು ಏನಂದರೆ, ಈ ಕ್ಯಾರೆಕ್ಟ್ರ್ ಪರ್ಟಿಕ್ಯುಲರ್ ಅಭಿನಯ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ ನೇಮ್ ಅಭಿನಯ ಅಂತ, ಸಿಕ್ಕಾಪಟ್ಟೆ ಫುಲ್ಲು ಒಂದು ಸೆಂಟಿಮೆಂಟು.
ಹ್ಞೂ ಅಭಿನಯ ಇವ್ರ ಕ್ಯಾರೆಕ್ಟರ್ಸ್. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಯಾರೂ ಒಪ್ಪಲ್ಲ ಸರ್ ಎಷ್ಟು ಈಸಿಯಾಗಿ. ನಾವು ಒಂದು ಇದಕ್ಕೆ ಮುಂಚೆ ಅಪ್ರೋಚ್ ಮಾಡಿದ್ವಿ ಒಂದು 2-3 ಇದ್ರ ಹತ್ರ.
ಹ್ಞೂ
ಒಂದು ಮಗು ಕ್ಯಾರೆಕ್ಟರ್, ತಾಯಿ ಕ್ಯಾರೆಕ್ಟರ್ ಅಂತ ಯಾರೂ ಒಪ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಫಸ್ಟು ನನಗೆ ಯಾಕೆ ಅದು ಮಾಡಲ್ಲ, ಕತೆ ಕೇಳಿಲ್ಲ, ಏಕ್ದಮ್ ತಾಯಿ ಹಿಂಗಿದೆ ಮೇಡಮ್ ಅಂತ ಹೇಳಿದ್ರೇ ಅವಾಯ್ಡ್ ಮಾಡಿಬಿಡೋರು, ಇಲ್ಲ ನಮಗಾಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ. ಇನ್ನೊಂದು ಒಪ್ಕೊಂಡ್ರೆ ರೆಮ್ಯುನರೇಷನ್ ಜಾಸ್ತಿ ಹೋಗುತ್ತೆ, ನಮ್ಮ ಬಜೆಟ್ಗೆ ಅದು ಇದಾಗ್ತಿರ್ಲಿಲ್ಲ.
ಹ್ಞೂ
ಸೊ ಆಡಿಷನ್ ಮಾಡಿದಾಗ ಇವ್ರು ಸ್ಪೆಷಲ್ಲೇ ಆ ಸೆಂಟಿಮೆಂಟು, ಆ ಸೀನ್ನ ಇನ್ವರ್ಟ್ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಂದರೆ ನಿಮಗೆ ಆನ್ ಸ್ಪಾಟಲ್ಲಿ ಕಣ್ಣೀರು ಬರುತ್ತೆ.
ಹ್ಞೂ
ನಮ್ಗೆ ಒಬ್ಬೊಬ್ರು ಗ್ಲಿಸರನ್ ಹಾಕಬೇಕು, ಇವ್ರಿಗೆ ಇದೇ ಇಲ್ಲ, ಒಂದು ನೆನ್ಸ್ಕೊಂಡು ಮಾಡಿದ್ರೆ ಅಷ್ಟು ಫುಲ್ ನೀರೇ.
ಓ ಹ್ಞೂ ಹ್ಞೂ
ಸೊ ಫಿಕ್ಸ್ ಆಯಿತು, ಇವ್ರು ಮಾಡ್ತಾರೆ, ಆ ಕವರೇಜ್ ಇದೆಯಲ್ಲ, ನಾನು ಮಾಡ್ತೀನಿ, ನಾನು ನೋಡ್ತೀನಿ, ಹೊಸಬ್ರಾದರೂ ಅದು ಆ ಥರ ಅಂದ್ಕೊಂಡಿಲ್ಲಲ್ಲ, ಅದಕ್ಕೋಸ್ಕರ ಇವರು ಸೆಲೆಕ್ಟ್ ಆದರು.
ಹ್ಞೂ
ತುಂಬ ಚೆನ್ನಾಗೇ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನೋಡ್ತೀರಾ ನೀವು.
ಹ್ಞೂ ಏನು ಮೇಡಮ್ ಆನ್ ಸ್ಪಾಟ್ ಹೇಳ್ತೀರಂತ ಹೆಂಗದು?
ಆ ಥರ ಏನಿಲ್ಲ ಸರ್, ಅಡಾಪ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಈ ಸೀನ್ ಇದ್ರೆ ಅದನ್ನು ಅಡಾಪ್ಟ್ ಮಾಡಿಕೊಂಡು ಆ ಫೀಲ್ ಬರೋದ್ ಮೇಲೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಆ್ಯಸ್ ಅನ್ ಆರ್ಟಿಸ್ಟ್.
ಹ್ಞೂ ಹ್ಞೂ ನಿಮಗೆ ಲ್ಯಾಂಗ್ವೇಜಲ್ಲೂ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಸೀನು ಎಮೋಟ್ ಮಾಡೋಕ್ಕೆ?
ಇಲ್ಲ ಸರ್, ನಾನು ಡೈರೆಕ್ಟರ್ ಜೊತೆ ಹೋಗಿ ಕುತ್ಕೊಂಡು ಸರ್ ಇದಕ್ಕೆ ಏನು ಅರ್ಥ ಇದೆ, ಏನಿದೆ ಅಂತ
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸರ್, ಎಲ್ಲೋ ಎರಡು ಸಿಮಿಲರ್ ಅಲ್ವಾ, ತೆಲುಗು
ಕಲ್ಸ್ಕೊಂಡು ಆಮೇಲೆ.
ಹ್ಞೂ ಹೌದೌದು.
ಕನ್ನಡ, ನೀವು ಅಕ್ಷರದಲ್ಲೂ ನಿಮ್ಗೆ ಸಿಮಿಲರು.
ಹ್ಞೂ
ನಂದೇನಂದರೆ ಆ ಎಮೋಷನ್, ಆ ಹಿಂದೆ ಏನಾಯಿತು ಮುಂದೆ ಏನಾಯಿತು, ಡೈಲಾಗ್ ಏನು ಒಂಚೂರು ಅದು ನಾವು ಡಬ್ಬಿಂಗಲ್ಲಿ ನೋಡ್ಕೊತಿದ್ವಿ.
ಹ್ಞೂ ಹ್ಞೂ
ಆನ್ ಸ್ಪಾಟಲ್ಲಿ ಆ ಎಮೋಷನ್ ಕ್ಯಾರಿ ಆಯ್ತಾ ನೋಡ್ತಾಯಿದ್ವಿ. ಅದು ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ನಿಮ್ಗೇನಾದರೂ ಸೆಕೆಂಡ್ ಥಾಟ್ ಬಂತ ಅಂದರೆ ತಾಯಿ ರೋಲು ಅಂತ ಅಂದಾಗ ತುಂಬ ಜನ ಹೀರೋಯಿನ್ಗಳು ರಿಜೆಕ್ಟ್ ಮಾಡಿದ್ದಾರೆ, ಹೇಗೆ ಏನು ಅಂತ ಆ ಥರ?
Sir, as an artist, I want become a performer.
ಹ್ಞೂ
I don't want like heroine is fine, like yeah, looks are fine, everything is fine, but nowadays When we take a challenge, then we feel like, yeah, we are an artist.
ಹ್ಞೂ
It's not like something you come, you just act, you just smile and go.
Hmm.
Artist andre ಆ ಚಾಲೆಂಜ್ ನೀವು ತಗೋಬೇಕು.
ಹೌದು.
I felt that that role is like challenging role for me, so I have done it.
hmm. ನೀವು ಕನ್ನಡ ಸಿನಿಮಾ ನೋಡ್ತಾ ಇದ್ರಾ ಅಥವಾ ಯಾವ್ದು ನಿಮ್ಮ ಫೇವ್ರೇಟ್ ಸಿನಿಮಾ ಕನ್ನಡದಲ್ಲಿ?
ಪುನೀತ್ ರಾಜ್ಕುಮಾರ್ ಸರ್ ಅಂದರೆ ತುಂಬ ತುಂಬ ಇಷ್ಟ ಸರ್ ನನಗೆ.
ಹ್ಮ್ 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 ಹ್ಮ್
ನೋಡ್ತಾ ಇರ್ತೀನಿ, ಲೈಕ್ ನಾವು ಯಶ್ ಮೂವೀಸ್ ನೋಡ್ತಾ ಇರ್ತೀನಿ and Rakshit Shetty sir, Raj B Shetty sir movies ನೋಡ್ತಾ ಇರ್ತೀನಿ.
ಹ್ಮ್ hmm hmm ಹ್ಮ್ ಹ್ಮ್.
ಯಾ.
ಸರ್, ಮೊದಲನೇ ಸಿನಿಮಾಗೆ ಅಂದರೆ ಇವರು ಹೀರೋ Rajavardan ಅವ್ರನ್ನ ಹಾಕೊಂಡಿದ್ದು, ಈಗ ಹೇಗಾಯ್ತು ಸರ್ ಆ ಪ್ರೋಸೆಸ್ ಎಲ್ಲ?
ಹ್ಞೂ ಸರ್, ನಮಗೆ ಈ ಕ್ಯಾರೆಕ್ಟರ್ ರಾಣ ಅಂತ ಒಂದು ನೇಮು, ಅದಕ್ಕೆ ಫುಲ್ ಜಯಂಟಿಕ್ ಒಂದು ಲುಕ್ ಬೇಕಿತ್ತು ನಮಗೆ.
ರಾಣ. ಹ್ಮ್ ಹ್ಮ್
ಅವ್ರು ಆ ಕ್ರೂರತ್ವ ಅದು ನೋಡಿದ್ರೇ ಅವರು ಅನಿಸ್ಬೇಕು ಅದು, ಓಕೆ ಇವರು ಏನು ಬೇಕಾದ್ರೂ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಆಮೇಲೆ ಈ ಸ್ಕ್ರಿಪ್ಟು ಹೆವಿ ಆ್ಯಕ್ಷನ್ಸು ಕೇಳ್ತಿತ್ತು ಅದು.
ಹ್ಮ್ ಹ್ಮ್
ಸೊ ಆ ಒಂದು ಇದು ಆ ಒಂದು ನೀಡಿಗೆ ಇವ್ರು ಎಕ್ಸಾಕ್ಟಾಗಿ ಸೂಟ್ ಆದರು.
ಹ್ಮ್ ಹ್ಮ್
ಹೋದ್ವಿ, ಕತೆ ಅಪ್ರೋಚ್ ಮಾಡಿದ್ವಿ, ಅವ್ರ ಕತೆ ಇಷ್ಟ ಆಯಿತು. ಆ ಲುಕ್ ಟೆಸ್ಟಲ್ಲೇ ನಾವು ಫುಲ್ ಫಿದಾ ಆಗಿಬಿಟ್ವಿ.
ಹ್ಮ್ ಹ್ಮ್
ಇವ್ರು ರಾಣ ಕ್ಯಾರೆಕ್ಟ್ರು ಫುಲ್ ಹೋಲ್ಡಲ್ಲಿ ಶೋಲ್ಡ್ರಲ್ಲಿ ಹೋಲ್ಡರ್ ಮಾಡ್ತಾರೆ ಅಂತ ಅದೇ ಥರನೇ ಆಯಿತು. ಆ್ಯಕ್ಷನಲ್ಲೆಲ್ಲ ಫುಲ್ಲು ನಮ್ಮದೇನು ಫಸ್ಟು ಟಾಕಿ ಪೋರ್ಷನ್ ಮಾಡಿಸ್ಕೊಂಡ್ವಿ, ಅದಾದಮೇಲೆ ಫುಲ್ ಆ್ಯಕ್ಷನೇ ಹಾಕ್ಕೊಂಡಿದ್ದು ನಾವು.
ಓಕೆ.
ಎಲ್ಲೂ ಅವರು ಎನರ್ಜಿನ ಬಿಟ್ಕೊಟ್ಟಿಲ್ಲ.
ಹ್ಮ್ ಹ್ಮ್
ಬ್ಯಾಕ್ ಟು ಬ್ಯಾಕ್ ಫೈಟ್ ಹಾಕ್ಕೊಂಡಿದ್ವಿ. ಎಲ್ಲ ಕಡೆಯೂ ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್.
ಎಸ್ಪೆಷಲಿ ಕಾರ್ ಚೆನ್ನಾಗಿ ಸ್ಕಿಡ್ ಮಾಡ್ತಾರೆ, ನಮ್ಗೆ ಗೊತ್ತಿರಲಿಲ್ಲ.
Okay okay.
So Vinod ಮಾಸ್ಟರೆಲ್ಲ ಸ್ಕಿಡ್ಡೆಲ್ಲ ಮಾಡಿದ್ರು, ಏನೋ ಡೂಪ್ ಹಾಕ್ಕೊಂತಾರೆ ಇದ್ರು, ಎಲ್ಲೂ ಡೂಪ್ ಯೂಸ್ ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಕ್ಯಾರೆಕ್ಟ್ರಿಗೆ ಅವರು ತುಂಬ ಚೆನ್ನಾಗೇ ಫಿಟ್ ಆದರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್. ಆ ಲುಕ್ಕು ಅಂದರೆ ಇದು ಏನು ಕ್ರೂರತ್ವ ತೋರಿಸ್ಬೇಕು ಅಂತಾನೆ ಆ ಕ್ಯಾಟೈಸ್ ಹಾಕಿ ಇದೆಲ್ಲ ಮಾಡಿರೋದು ಅದು ಅದಕ್ಕೇನೆ.
ಹಾಂ, ಅದಕ್ಕೆ ಸರ್.
ಹ್ಮ್
ಇನ್ನೇನೆಂದರೆ ಅದಕ್ಕೆ ಅವ್ರಿಗೆ ಸೂಟ್ ಆಯಿತು.
ಹ್ಮ್
ಒಬ್ಬೊಬ್ಬರಿಗೆ ಅದು ಇಟ್ಟಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ ಆ ಲೆನ್ಸು, ಬಟ್ ಇವ್ರಿಗೆ ಅದು ಅಂಥರ ಅನಿಸಿಲ್ಲ.
ಹ್ಮ್ ಹ್ಮ್
ಒರಿಜಿನಲಾಗಿ ಬಾರ್ನಾಗೆ ಅದು ಬಂದಿದೆ ಅಂತಲೇ ಇದಾಯಿತು.
ಹ್ಮ್ ಹ್ಮ್
ಇದೆಲ್ಲ ಮಾರ್ಕೆಲ್ಲ ಅದೇ ಒಂದು ಗ್ಯಾಂಗ್ಸ್ಟರ್ಗೆ ಒಂದು ಇರುತ್ತಲ್ವ, ಗಾಯ ಇಲ್ದಿದ್ದ ಗ್ಯಾಂಗ್ಸ್ಟರ್ ಎಲ್ಲೂ ಇರಲ್ಲ, ನಿಮ್ಗೆ ಒಂದು ಇದಾದರೂ ಇರಲೇಬೇಕು.
ಹ್ಮ್ <laughs> ಹ್ಮ್ ಹ್ಮ್
ಸೊ ಅದು ಆ ಥರ ಲುಕ್ ಇದು ಮಾಡಿದ್ದೀವಿ
ಹ್ಮ್ ಹ್ಮ್ ಹ್ಮ್. ಸೊ ನಿಮಗೆ ಮೇಡಮ್ ಹೀರೋ ಜೊತೆ ಮಾಡಿದ್ದೆಲ್ಲ ಹೇಗಿತ್ತು?
ಯಾ, ಚೆನ್ನಾಗಿದೆ sir. Like experience, yeah, new experience for me, it was good.
hmm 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 hmm. Sir, ಅಂದರೆ ಇನ್ನೊಂದು ಸಾಂಗು, ಐಟಮ್ ಸಾಂಗ್ ಅದು, ಇನ್ನೊಬ್ಬರು ಹೀರೋಯಿನ್.
ಸರ್. ಅದು ಏನು ಕ್ಲಬ್ಬಲ್ಲಿ ಆಡೋದು ಐಟಮ್ ಸಾಂಗ್ ಅಂತ ಅಲ್ಲಿ ಹೇಳ್ತಾರೆ.
ಹಾಂ, ಇಂಟ್ರೋ ಸಾಂಗು.
ಎಸ್ಪೆಷಲಿ ಅದು ಇಂಟ್ರೋ ಸಾಂಗ್, ಆ ಕ್ಯಾರೆಕ್ಟ್ರು ಇಂಟ್ರೋ ಸಾಂಗ್ ಅದು. ಅದು ದಿವ್ಯ ಸುರೇಶ್ ಮೇಡಮ್ಮು ಒಂದು ಸ್ಪೆಷಲ್ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಅವ್ರ ಹೆಸರು ಜೂಲಿ ಅಂತ, ಅವರ ಒಂದು ಇಂಟ್ರೋ ಸಾಂಗ್ ಅದು.
ಹ್ಮ್ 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 ಹ್ಮ್
ಹೀರೋಗೂ ಇಲ್ಲ. ನಮ್ಮದೇನೆಂದರೆ ಆ ಕಂಟೆಂಟ್ ಓರಿಯೆಂಟೆಡ್, ಅದು ಒಂದು ಟೆಂಪ್ಲೇಟ್ ಇರುತ್ತೆ, ಓ ಹೀರೋ ಇಂಟ್ರೋ ಸಾಂಗು ಹಿಂಗೆ ಈ ಥರ ಹೋಗುತ್ತೆ.
ಹ್ಮ್
ನಮ್ಮ ಕಥೆಯಲ್ಲಿ ಆ ಥರ ಇಲ್ಲ, ಅವ್ರಿಗೂ ಇಂಟ್ರೋ ಸಾಂಗ್ ಇದೆ ಅದು.
ಹ್ಮ್ ಹ್ಮ್.
ಪಬ್ ಸಾಂಗ್ ಅಂತ ನಾವು ಕರೆಯೋಣ, ಐಟಮ್ ಸಾಂಗ್ ಅಂತ ಅಲ್ಲ, ಇಂಟ್ರೋ ಸಾಂಗ್.
ಅವ್ರು ಸಿನಿಮಾದಲ್ಲಿ ಇರ್ತಾರಾ?
ಹಾಂ, ಇರ್ತಾರೆ ಇರ್ತಾರೆ ಅವ್ರದ್ದು.
ಅಂದರೆ ಸಿನಿಮಾದಲ್ಲೂ ಇರ್ತಾರೆ. ಓಕೆ, ಏನು ಕ್ಯಾರೆಕ್ಟರ್ ಜೂಲಿ ಅಂದರೆ ಏನು? ಪಬ್ ಡ್ಯಾನ್ಸರ್ ಥರ.
ಆ ಸಿನಿಮಾದವ್ರು ನೋಡಿದ್ರೆ ಚೆನ್ನಾಗಿರುತ್ತೆ.
July 19 sir.
ಅಂದರೆ ಇಬ್ಬರೂ ಇಂಪಾರ್ಟೆನ್ಸೇ, ಇಬ್ಬರು ಇಂಪಾರ್ಟೆನ್ಸೇ.
ಹ್ಮ್ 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 ಹ್ಮ್.
ಅವ್ರದ್ದು ಇನ್ನೂ ಚೆನ್ನಾಗಿದೆ, ಅವ್ರದ್ದು ಎಮೋಷ್ನಲ್ ಕ್ಯಾರೆಕ್ಟರ್ ಹೋಗುತ್ತೆ.
ಓಕೆ.
ಒಂಚೂರು ಒಂದು ಗ್ಲಾಮರ್ ಇದ್ರೂ ಅವ್ರದ್ದು ಅದೇ ಸೆಂಟಿಮೆಂಟೇ ಕ್ಯಾರಿ ಆಗುತ್ತೆ ಅವ್ರದ್ದು.
ಹ್ಮ್ ಹ್ಮ್
ಅವರ ಪರ್ಫಾರ್ಮೆನ್ಸು ಅದೇ ರೇಂಜ್ಗೆ ಇದೆ ಅದು.
ಹ್ಮ್ ಹ್ಮ್. ಮೇಡಮ್, ನಿಮ್ಮ ರೋಲ್ಗೆ ಏನಾದರೂ ರೆಡಿ ಆಗಿದ್ದು ಆ ಥರ ಏನು ಮಾಡಿದ್ರಿ ನೀವು ಹೋಮ್ ವರ್ಕ್ ಆ ಥರದ್ದು?
ಡೈಲಾಗ್ಸ್ ಪ್ರಿಪ್ರೇಷನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಯಾ, ಒನ್ ವೀಕ್ ಬಿಫೋರ್ ಮುಂಚೆನೇ ಕೂತ್ಕೊಂಡು ಎಲ್ಲ ಓದ್ಕೊಂಡು ಏನು ಎಮೋಷನ್ಸ್ ಬೇಕು, ಮಿರರ್ ಮುಂದ್ಕನೆ ನಿಲ್ಬಡ್ಕೊಂಡು, like we have to practice I used to do in front of the mirror.
ಹ್ಮ್ ಹ್ಮ್ hmm hmm
Yeah, look wise and all I did as director wanted my.
hmm
ಇನ್ನೊಂದು ಏನು ಸ್ಪೆಷಲ್ ಅಂದರೆ, ಇವಾಗ ಒಂದು ಡೆಲಿವರಿ ಸೀನ್ ಇರುತ್ತೆ ತಾಯಿ ಕ್ಯಾರೆಕ್ಟ್ರಿಂದ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಮ್ಯಾರೇಜ್ ಆಗಿರೋರಿಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತು, ಅವ್ರು ಆ್ಯಕ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇವ್ರು ಇನ್ನೂ ಯಂಗ್ಸ್ಟರ್ ಅಲ್ವಾ, ಸೊ ಅವರು ಅಮ್ಮ ಹತ್ರ ಎಲ್ಲ ಹೆಂಗಿತ್ತು ಪೇಯ್ನು ಅದನ್ನೆಲ್ಲ ತಿಳ್ಕೊಂಡು ಅಷ್ಟು ಸಹ ಚೆನ್ನಾಗಿ ಮಾಡಿದ್ರು ಅವರು.
ಓಕೆ ಓಕೆ. ಹ್ಮ್ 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 ಹ್ಮ್.
ಒಂದಷ್ಟು ರೆಫರೆನ್ಸ್ ತೊಗೊಂಡು ಆ ಪೇಯ್ನ್ ಹೆಂಗಿರುತ್ತೆ, ಆ ಆ ನೋವು ಹೆಂಗಿರುತ್ತೆ, ಆಗೋವರೆಗೂ ಎಕ್ಸ್ಪೀರಿಯನ್ಸ್ ಆಗಲ್ಲ, ಬಟ್ ಅದನ್ನು ತಿಳ್ಕೊಂಡು ಅದು ತುಂಬ ಚೆನ್ನಾಗಿ ಮಾಡಿದ್ರು ಅವರು.
ಹೌದೌದು. ಹ್ಮ್ ಹ್ಮ್.
ಆ ಟೀಸರಲ್ಲೂ ಒಂದು ಇದಿರುತ್ತೆ, ಟ್ರೈಲರು ನೀವು ನೋಡ್ತೀರ ಅದು.
ಹೌದೌದು. ಹ್ಮ್. ಮಗು ಜೊತೆ ಆ್ಯಕ್ಟ್ ಮಾಡಿದ್ದು ಹೆಂಗಿತ್ತು ಅಂತ ಅಂದರೆ, ಬೇರೆ ಆರ್ಟಿಸ್ಟ್ ಜೊತೆ ಮಾಡುವುದು ಅದು ತುಂಬ ಕಷ್ಟ.
Yeah, but Magu chala sweet. He's so sweet baby, and I never felt that struggle.
ನಿಮಗೆ
Yes, sir.
Okay.
We never felt that struggle on the set.
hmm
It was good. He was amazing kid, very supportive.
hmm hmm Hmm.
ಅವನು ನೀವು ನಿಜ ಹೇಳ್ಬೇಕಂದ್ರೆ ಅವನು ನಮ್ಮ ಹಿರಣ್ಯಗೋಸ್ಕರ ಹುಟ್ಟಿದಾನೆ ಅನ್ಸ್ಬಿಡ್ತು.
ಆ
ಹೌದಾ?
ನಮಗೆ ಗೊತ್ತಿರೋ ಮಗು ಅವರು.
ಥರ.
ಹ್ಮ್ ಹ್ಮ್
ಸೊ ಅವು ಸಿಕ್ಕಿಲ್ಲ ಅಂದಿದ್ರೆ ನಾ ಸ್ಟಾರ್ಟ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವನು ಹುಟ್ಟಿ ಒಂದು 4 ತಿಂಗಳು ನಮಗೆ ಅಲ್ಲಿಂದನೇ ಬೇಕಿತ್ತು, ಬಾರ್ನ್ ಬೇಬಿಂದನೇ ಬೇಕಿತ್ತು.
ಹ್ಮ್ ಹ್ಮ್
ಬಟ್ ಶೂಟಿಂಗ್ ವೈಸೆಲ್ಲ ಕತ್ ನಿಲ್ಲಲ್ಲ, ಒಂದು 4-5 ತಿಂಗಳು ಆಗಲೇಬೇಕು.
ಹ್ಮ್ ಹ್ಮ್.
ಸೊ ಅವ್ನು 4 ತಿಂಗಳಿಂದ 8 ತಿಂಗಳವರೆಗೂ ನಮ್ಮ ಜೊತೆನೇ ಇದ್ದ ಅವನು.
ಓ.
ಅವನು <laughs> ಸ್ಪೆಷಲ್ ಕಿಡ್ ಅವನು.
ಯಾ, ಸ್ಪೆಷಲ್.
ಹ್ಮ್ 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 ಹ್ಮ್.
ಅವರಮ್ಮನೂ ಜೊತೇಲಿದ್ದರು. ಅವ್ರಿಗೆ ಆ ಮಗುಗೆ ಏನೇನು ಬೇಕೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಬೆಳೀತಾ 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 ಅವನು ಅಳೋ ಸ್ಟಾರ್ಟ್ ಮಾಡ್ದಾನೆ. ನಮ್ಮ ಕೈಯಲ್ಲಿರೋವರೆಗೂ ನಮ್ಮ ಕಂಟ್ರೋಲ್ ಇದ್ದ.
ಓಕೆ. ಹಾಂ.
ಒನ್ಸ್ ಅವ್ನು ಬೆಳೆದು ಬಾರ್ಲಾಕೊಂತಾರಲ್ವ, ಅಲ್ಲಿಂದ ಅವನ್ನ ಕಂಟ್ರೋಲ್ ಮಾಡೋಕ್ಕೆ ಯಾರಿಂದ ನಾವು ಅವನಿಗೋಸ್ಕರ ವೆಯ್ಟ್ ಮಾಡಿನೇ ಸ್ಟಾರ್ಟ್ ಇಡಬೇಕಾಗಿತ್ತು, ಆ ಥರ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಅಂದರೆ 4 ತಿಂಗಳಿಂದ 8 ತಿಂಗಳವರೆಗೂ ಮಗು.
ನಮ್ಮ ಅವ್ನ ಶೆಡ್ಯೂಲ್ ಪ್ರಕಾರ ಅವನಿಗಿತ್ತು. ಯಾಕಂದ್ರೆ ಕಂಟಿನ್ಯೂಸ್ ಮಾಡಿದ್ರು ಅವ್ನ ಹೆಲ್ತ್ ಇದಾಗುತ್ತೆ.
ಹ್ಮ್ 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 ಹ್ಮ್
ಸೊ ಅವನದು ನೋಡಿಕೊಂಡು ಆ ಹೆಲ್ತ್ ಇಶ್ಯೂ ನೋಡಿಕೊಂಡು ಸೊ ಆ ಜರ್ನಿನ ನಾವು ನೀಟಾಗಿ ಮುಗಿಸ್ಕೊಂಡ್ವಿ.
ಹ್ಮ್. ಅಂದರೆ ಆ ಮಗು ಕ್ಯಾರೆಕ್ಟರ್ ಅಷ್ಟು ಇಂಪಾರ್ಟೆನ್ಸ್ ಇದೆಯಾ ಸರ್ ಸಿನಿಮಾದಲ್ಲಿ?
ಓ, ತುಂಬ ಇಂಪಾರ್ಟೆನ್ಸ್ ಇದೆ ಸರ್.
ತುಂಬ ಇಂಪಾರ್ಟೆಂಟ್.
ಲೈಕ್ ಮಗುವೇ ಸ್ಟೋರಿ
ಓಕೆ ಓಕೆ.
ಈ ಫಾಂಟಲ್ಲೂ ಇರುತ್ತೆ ಆ ಮಗು,
ಆ ಥರ,
ಹ್ಮ್ ಹ್ಮ್.
ಫಾಂಟಲ್ಲೂ ಇರುತ್ತೆ ನಿಮಗೆ.
ಸರ್, hiranya ಅಂತ ಟೈಟ್ಲ್ ಹಾಕಿ ನಮ್ಗೆ hiranya ಅಂತ ಕೇಳಿದ ತಕ್ಷಣ hiranya ಕಶಿಪು ನೆನಪಾಗ್ತಾರೆ. ಸೊ ವಿಲನ್ ಹೆಸರದು ಒಂಥರ. ಸೊ ಅದಕ್ಕೇನೆ ಇಟ್ಟಿದ್ದೆ ಹೆಂಗೆ?
ಎಸ್ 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 ಅದೇ ಸರ್, ನಮಗೊಂದು ರಾಕ್ಷಸನ ಹೆಸರು ಬೇಕಿತ್ತು.
ಹಾಂ.
ರಾಕ್ಷಸ ಅಂತ ಆ ಮೂವಿ ಹೆಸರು ಇದೆ. ಆಮೇಲೆ ಸುಮಾರು ಆ ರಾವಣ ಇವರ ಅಂತ ಇದ್ದಾರೆ.
ಹ್ಮ್
ಸೊ ನಮಗೆ hiranya ಅನ್ನೋದು ಕರೆಕ್ಟಾಗಿ ಕ್ಯಾಚಿ ಆಯಿತು.
ಹ್ಮ್ ಹ್ಮ್.
ಮತ್ತು ಆ ಮಗು ಗೊತ್ತಿರ್ತಲ್ಲ, ರಾಜ್ಕುಮಾರ್ ಅವ್ರದ್ದು ಮತ್ತು ಪುನೀತ್ ಸರ್ ಅವ್ರದ್ದು ಆ ಮಗು ತಂದೆ ಒಂದು ಇದಿರುತ್ತಲ್ಲ, ಇದರಲ್ಲೂ ಆ ಇದು ಕೊಡೋಣ, ಆ ಬಾಂಡ್ ಇರುತ್ತಲ್ಲ, ಅದು
ಹೌದು. ಹ್ಮ್ ಹ್ಮ್ ಹ್ಮ್
ಆ ಟಚ್.
Villain, pure and pure villain.
ಹ್ಞೂ ಹ್ಞೂ ಹ್ಞೂ.
ಅವನು ಒಂದು ರಾಕ್ಷಸ ಹೆಸರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಇಟ್ವಿ ಅಷ್ಟೇ.
ಓಕೆ. ಹಂಗಾರೆ ಅಂದರೆ 100% ಸೂಟ್ ಆಗಿದೆ ಟೈಟಲ್ ಸ್ಟೋರಿಗೂ ಇದಕ್ಕೂ.
ಹೌದೌದು ಹೌದು ಹೌದೌದು.
ಅಲ್ಲಿ ತಂದೆ ಮಗ, ಇಲ್ಲಿ ತಂದೆ.
ಇನ್ನೊಂದೇನೆಂದರೆ ಅದು ಡಾಲಿ ಸರ್ ಅವ್ರ ರಿಜಿಸ್ಟ್ರೇಷನ್ ಆಗಿತ್ತು.
Okay okay. ಹ್ಞೂ ಹ್ಞೂ
ಸೊ ರಾಜು ಸರ್ ಅವ್ರು ಕೇಳಿ ಅವ್ರು ಇಮಿಡಿಯೇಟಾಗಿ ಕೊಟ್ಟರು, ಆಯಿತು ನೀವು ಮಾಡಿ ಅಂತ.
ಹ್ಞೂ ಹ್ಞೂ
ಸೊ ಈಗ ಟೈಟಲ್ ಕ್ರೆಡಿಟ್ ಅವ್ರಿಗೂ ಸೇರುತ್ತೆ.
ಹ್ಞೂ ಹ್ಞೂ. ಮೇಡಮ್, ನೆಕ್ಸ್ಟ್ ಏನು ಕನ್ನಡದಲ್ಲಿ ಮಾಡ್ಬೇಕಂತ ಆಸೆ ಇದೆಯಾ ಅಥವಾ ತೆಲುಗುನಲ್ಲಿ?
ಹಾ ಸರ್, ಮಾಡಬೇಕು, ಕನ್ನಡದಲ್ಲಿ ಮಾಡ್ಬೇಕು ಸರ್.
ಓಕೆ.
ಹ್ಞೂ.
ಈ ಸಿನಿಮಾದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಅಂದರೆ ಜನಕ್ಕೆ ಇಷ್ಟ ಆಗುತ್ತೆ ಅಥವಾ ಏನು ನಿಮ್ಮ ಎಕ್ಸ್ಪೆಕ್ಟೇಷನ್ ಹೇಗಿದೆ ಸಿನಿಮಾ ಬಗ್ಗೆ?
ಎಕ್ಸ್ಪೆಕ್ಟೇಷನ್ಸ್ ಅಂದರೆ, as an artist, what I gave is like my 100%.
ಹ್ಞೂ ಹ್ಞೂ
Next ನೋಡೋಣ, ಜುಲೈ 19th ನಾನು ವೆಯ್ಟ್ ಮಾಡ್ತಾ ಇದ್ದೀನಿ <laughs> ಏನು ರೆಸ್ಪಾನ್ಸ್ ಬರುತ್ತೆ ಅಂತ.
ಹ್ಞೂ
But story is like amazing story, sir, conceptual.
ಹ್ಞೂ ಹ್ಞೂ ಹ್ಞೂ
It's not like somewhere up and down, it's like pura parallel. You'll feel that emotion, you'll feel that thrilling, you'll feel that commercial thing.
ಹ್ಞೂ ಹ್ಞೂ. okay.
So in this movie we have every touch of the spice ಅಂತಾರೆ కదా, like that spice touch, you'll get everything.
ಹ್ಞೂ ಹ್ಞೂ ಹ್ಞೂ
Full completeness.
ಹ್ಞೂ.
Yeah.
Sir, artist ಬೇರೆ ಯಾರಿದ್ದಾರೆ?
ಸರ್ ರಾಜು ಸರು, ರಿಹಾನ್ ಅವರು, ಮತ್ತು ದಿವ್ಯಾ ಸುರೇಶ್ ಅವರು, ಹುಲಿ ಕಾರ್ತಿಕ್ ಅವರು, ಆಮೇಲೆ ಅರವಿಂದ್ ರಾವ್ ಅವರು ಇದ್ದಾರೆ, ಆಮೇಲೆ ದಿಲೀಪ್ ಶೆಟ್ಟಿ ಇದ್ದಾರೆ, ನೀನಾದನೆ ಸೀರಿಯಲ್ ಅವರು.
ಹ್ಞೂ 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 ಹ್ಞೂ. ಅವ್ರದ್ದೇನು ಕ್ಯಾರೆಕ್ಟರ್ ಬರುತ್ತೆ ಸರ್?
ಅವ್ರದ್ದು ಇನ್ಸ್ಪೆಕ್ಟರ್ ಹಾಂ, ಒಂದು ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಮಾಡಿದ್ದಾರೆ.
ಅವ್ರದ್ದು ಟೀಸರಲ್ಲಿ ತೋರಿಸಿದ್ರು ಫೈಟ್ ಅವರು. ಪೊಲೀಸ್ ಅವರು. Okay okay.
ಒಂದು ವಿಲನ್ಗೊಂದು ಪೊಲೀಸ್ ಒಂದು ಇರಬೇಕಲ್ಲ, ಪ್ರೊಟೆಕ್ಟರ್ ಥರ.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಥರ ಅವರು.
ಬಿಟ್ಟರೆ ಬೇರೆ?
ಒಂದು ಸಣ್ಣ ಪುಟ್ಟನ್ನೆಲ್ಲ ಸ್ವಲ್ಪ ಗಿರೀಶ್ ಅಂತಿದ್ದಾರೆ, ಅವ್ರು ಡಾನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಂಪ್ಲೀಟ್ ಹೊಸಬರೇ.
ಹ್ಞೂ
ಮೈನ್ಲಿ ಹೀರೋ ಮತ್ತು ದಿವ್ಯ ಸುರೇಶ್ ಅವರು, ಮಗು, ಇವ್ರ ಮೇಲೆ, ಇವ್ರಿಷ್ಟ್ರ ಮೇಲೆ ಟ್ರಾವೆಲ್ ಆಗುತ್ತೆ.
ಹ್ಞೂ ಹ್ಞೂ
ಅವ್ರ ಜೊತೆ ಅವರೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾರೆ.
ಹ್ಞೂ. ಸರ್, ಜೂಡಾ ಸ್ಯಾಂಡಿ ಅವರು ಈ ಸಿನಿಮಾಗೆ ಮ್ಯೂಸಿಕ್ ಯಾಕೆ ಬೇಕು ಅಂತ ಅಂತಂದರೆ ಅವರು ಆಲ್ಮೋಸ್ಟ್ ಮೆಲೋಡಿ, ಜೂಡಾ ಸ್ಯಾಂಡಿ ಅಂದರೆ ಮೆಲೋಡಿ ಅಂತ.
ಹಾಂ, ಹೌದೌದು
ಸೊ ಈ ಸಿನಿಮಾಗೆ ಮಾಸ್ಗೆ.
ಸರ್. ಇಲ್ಲ ಸರ್, ಅವ್ರ ಮೆಲೋಡಿಗಿಂತ ಸೌಂಡಿಂಗ್ ಅವರು ಎಕ್ಸ್ಟ್ರಾರ್ಡಿನರಿ.
ಹ್ಞೂ ಹ್ಞೂ ಹ್ಞೂ
ಆ ಚಮ್ಮಕ್ ಸಿನಿಮಾದಲ್ಲಿ ಒಂದು ಸಾಂಗ್ ಒಂದಿದೆ, ಸಂಜಿತ್ ಹೆಗ್ಡೆ ಹಾಡಿರೋದು.
ಹ್ಞೂ ಹ್ಞೂ
ನನಗೆ ಅನಿರುದ್ಧ ಅಂದರೆ ತುಂಬ ಇಷ್ಟ. ಯಾಕಂದ್ರೆ ನಾವು ಆ ಎರ ಇದ್ದಿದ್ದೀವಲ್ಲ, ಆ ಎಕ್ಸಾಕ್ಟು ಫೀಲು ಅವ್ರು ಕೊಡ್ತಾರೆ ಅವರು, ಜೂಡ ಅವರು.
ಹ್ಞೂ. ಓಕೆ ಓಕೆ.
ಸೊ ನಾನು ಅಲ್ಲೇ ಫಿಕ್ಸ್ ಆದೆ, ನಾವು ಸಿನಿಮಾ ಮಾಡಿದ್ರೆ ಅವ್ರನ್ನ ಅಪ್ರೋಚ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಿ ಅಪ್ರೋಚ್ ಮಾಡಿ ಕತೆ ಹೇಳಿದಾಗ ಅವ್ರಿಗೆ ಕತೆ ತುಂಬ ಇಷ್ಟ ಆಯಿತು.
ಹ್ಞೂ. ಓಕೆ.
ಸೊ ಇಷ್ಟ ಆಗಿ ನಮ್ಮ ಜೊತೆ ಅವರು ಟ್ರಾವೆಲ್ ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ಸಾಂಗ್ಸ್ ಕೇಳಿರ್ತಾರೆ ಅನಿಸುತ್ತೆ ಪದೇ ಪದೇ, ಮತ್ತು ನೀ ನನಗಂತಾನೆ ಅಂತ.
ಹ್ಞೂ. ಹೌದು ಹೌದು. ಹ್ಞೂ
ಅವರು ಫುಲ್ ಆ್ಯಂಡ್ ಫುಲ್ಲು 200 200% ಹಾಕಿದ್ದಾರೆ ಎಫೆಕ್ಟ್ ಟ್ಯೂನ್ಗೆ.
ಹ್ಞೂ ಹ್ಞೂ
ನಾವು ಎಷ್ಟೊಂದು ಸರಿ ನಾನು ಸರ್ ಇದು ಇನ್ನೊಂದು ಚೂರು ನಾನು ನೋಡೋಣ ಅಂದ್ರೂ ಒಪ್ಕೊಂಡು ಅಟ್ ಎಂಡ್ ಬೆಸ್ಟಾಗಿ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಮೂರು ಸಾಂಗ್ ಇದೆ, ಮೂರು ಸಾಂಗು ಬೆಸ್ಟಾಗಿ ಕೊಟ್ಟರು.
ಹ್ಞೂ
BGMಸು ಅಷ್ಟೇ, ಮೂವಿ ಫುಲ್ಲು ಒಂದನ್ನೇ ಇಟ್ಕೊಂಡು ಟ್ರಾವೆಲ್ ಮಾಡ್ತಾರೆ ಕೆಲವೊಂದು ಸಿನಿಮಾದಲ್ಲಿ.
ಹ್ಞೂ
ನಮ್ದು ಹಂಗಿಲ್ಲ, ಇವ್ರಿಗೊಂದು BGM, ಹೀರೋಗೊಂದು BGM, ದಿವ್ಯೇಶ್ವರೇಶ್ವರ BGM, ಕಾಮಿಡಿಯನ್ಗೊಂದು BGM, ವಿಲನ್ಗೊಂದು BGM, ಸಿಚುವೇಷನ್ಗೊಂದು BGM.
ಹ್ಞೂ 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 ಹ್ಞೂ.
So ಒಂದು OST ಒಂದು 4:45ವರೆಗೂ ಮಾಡಿದ್ದೀವಿ ನಾವು.
ಓಕೆ.
ಕಂಪ್ಲೀಟ್ ಒಂದು ಹೈ ಸ್ಟ್ಯಾಂಡರ್ಡಾಗೆ ಇರುತ್ತೆ BGMs.
ಹ್ಞೂ ಹ್ಞೂ.
ಮೇಡಮ್, ನೀವೀಗ ಫ್ಯಾಮಿಲಿ ಅಥವಾ ಫ್ರೆಂಡ್ಸು ಏನಂದ್ರು ಸಾಂಗ್ ಎಲ್ಲ ನೋಡಿದಾಗ?
ಅಯ್ಯೋ, ನಮ್ಮಮ್ಮ ಅಂದರೆ ಅಲ್ಲಿ ಬಿಟ್ರು sir. My mom cried, yeah.
ಹತ್ಬಿಟ್ರಾ? Okay okay.
My mom cried and my friends were all like positive, positive.
ಹ್ಞೂ ಹ್ಞೂ
This movie will be like the blast movie for you, Rihana. And yeah, I also like getting positive vibe because I have seen the shoot and all.
ಹ್ಞೂ
So yeah, positive vibe.
ಯಾಕಂದ್ರೆ ನನಗಂತಾನೆ song sir, ನನ್ನ ಪ್ರಕಾರ ಅದು ಲೇಡೀಸ್ಗೆ ಅವರು USB sir.
ಹ್ಞೂ
ಅದನ್ನ ನಮ್ಮ ಸಿನಿಮಾ ಕರ್ಸೋ ಸಾಂಗ್ ಅದು ಅದು ಅಂತ ನನ್ನ ನಂಬಿಕೆ.
ತುಂಬಾ ಟಚ್ ಆಗುತ್ತೆ ಸರ್ ಅದು.
ಹ್ಞೂ
ಮೆಲೋಡಿನೂ ಇಷ್ಟ ಆಗುತ್ತೆ, ಲವರ್ಸ್ಗೆ ಅದು ಇಷ್ಟ ಆಗುತ್ತೆ.
ಹ್ಞೂ
ಸೊ ತಾಯಂದ್ರ ಒಂದು ಆಂತಮ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಈಗ ಅದು ಸ್ಲೋಲಿ ಇದಾಗ್ತಿದೆ.
ಹ್ಞೂ ಹ್ಞೂ
ರಿಲೀಸು ಮೂವಿ ಟೈಮಲ್ಲೂ ಅವ್ರಿಗೆ ಇನ್ನೂ ಸ್ವಲ್ಪ ಕನೆಕ್ಟ್ ಆಗುತ್ತೆ ಅದು ಆ ಸಾಂಗು.
ಹ್ಞೂ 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 ಸೂಪರ್ ಸರ್, ಇಷ್ಟೊತ್ತು ಮಾತಾಡಿದ್ರಿ. ಸೊ ಫೈನಲ್ ಆಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ? 19th release cinema.
<laughs> ಯಾ, ಎಲ್ಲರಿಗೂ please come to the theaters and watch on July 19th, Hiranya.
ಹ್ಞೂ ಹ್ಞೂ
This will be the blast cinema. And yeah, do watch it and love, lots of love.
ಹ್ಞೂ
That's it, sir.
ಹಾಂ ಸಿಸ್ಟರ್, ಇದು ಅವರೊಂದು ಇವಾಗ ಈ ಡ್ರೈ ಸೀಸನ್ ಒಂದು ಇದೆ, ನಿಮಗೂ ಗೊತ್ತಿರುತ್ತೆ.
Thank you sir. ನೀವು? ಹ್ಞೂ
ಫ್ರಮ್ ಫೆಬ್ರವರಿಯಿಂದ ಒಂದು ಸಿನಿಮಾ ಇನ್ನೂ ಒಂದು ಇದರ ಫ್ಲೇವರಲ್ಲಿ ಬಂದಿಲ್ಲ ಅಂತ.
ಹೌದು.
ಇದು ಪಕ್ಕಾ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಜನ, ಮ್ಯಾಕ್ಸಿಮಮ್ ಕೊಡ್ತೀವಂತ ನಾವು ಹೇಳ್ತೀವಿ, ಬಟ್ ಓವರ್ ಕಾನ್ಫಿಡೆಂಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಆದರೂ ನೀವು ಎಂಜಾಯ್ ಮಾಡ್ಬೋದು.
ಹ್ಞೂ
19 ನಿಮಗೆ ಫೈಟ್ಸು ಇದೆ, ದಿಲ್ರಾಜು ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಸಾಂಗು ಇದೆ, ಎಲ್ಲ ಇದೆ ಅನ್ನೋ ಥರ. ಇವಾಗ ಎಲ್ಲರೂ ಅದನ್ನೇ ಹೇಳಿದ್ರೆ ಮತ್ತೆ ಅವ್ರಿಗೆ ನೋಡೋರ್ಗೂ ಅಯ್ಯೋ ಇದು ಇದನ್ನೇ ಹೇಳ್ತಾರೆ ಅನಿಸುತ್ತೆ.
Yeah, true, true.
ಹ್ಞೂ
ಸೊ ನಾವು ಟ್ರೈಲರ್ ಬಿಟ್ಮೇಲೆ ಇನ್ನೂ ಸ್ವಲ್ಪ ಇದಾಗುತ್ತೆ. ಬಟ್ ಜುಲೈಯಲ್ಲಿ ಒನ್ ಆಫ್ ಬೆಸ್ಟ್ ಮೂವಿ ಇರುತ್ತೆ ಅನ್ನೋದು ನನ್ನ ನಂಬಿಕೆ ಸರ್, ನನ್ನ ತಂಡದ ನಂಬಿಕೆ sir.
ಹ್ಞೂ Super sir, all the best sir, all the best madam.
Thank
Thank you, thank you sir, thank you
ಒಳ್ಳೇದಾಗಲಿ
you, thank you,
sir,
sir ಸಿನಿಮಾಗೆ.
thank you so much.
thank you sir, thank you sir.
Thank you sir, thank you so much.